ಶ್ರೀ ಅರೋಲಿ ಹುಲಿಗಮ್ಮ ದೇವಿಯ ವೈಭವದ ರಥೋತ್ಸವ ಶಾಸಕರು ಬಸನಗೌಡ ದದ್ದಲ್ ಪೂಜೆ ಸಲ್ಲಿಸಿ ಚಾಲನೆ. ಮಾನ್ವಿ ತಾಲೂಕಿನ ಅರೋಲಿ ಗ್ರಾಮದಲ್ಲಿನ ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಸೇರಿರುವ ಶ್ರೀ ಅರೋಲಿ ಹುಲಿಗೆಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ಶುಕ್ರವಾರ ಶ್ರೀ ಹುಲಿಗಮ್ಮ ದೇವಿ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಿ ರಾಯಚೂರು ಗ್ರಾಮೀಣ ಶಾಸಕರು ಬಸನಗೌಡ ದದ್ದಲ್, ತಹಸೀಲ್ದಾರ್ ಭೀಮರಾಯ್ ಅವರು ಚಾಲನೆ ನೀಡಿದರು. ನಂತರ ಸಂಜೆ ಪಲ್ಲಕ್ಕಿ ಮೆರವಣಿಗೆ ನಡೆಸಿ ಶ್ರೀ ಹುಲಿಗಮ್ಮ ದೇವಿಯ ಉತ್ಸವ ಮೂರ್ತಿಯನ್ನ ರಥದಲ್ಲಿ ಕೂರಿಸಿ ಸಾವಿರಾರು ಭಕ್ತರ ಮಹಾರಥೋತ್ಸವ ಸಮ್ಮುಖದಲ್ಲಿ ಮಾತನಾಡಿದ ಅವರು, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ್ ಸೇರಿದಂತೆ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಸಾವಿರಾರು ಭಕ್ತರು ತಾಯಿಯ ಆಶೀರ್ವಾದ ಪಡೆಯಲು ಆಗಮಿಸುತ್ತಾರೆ. ಭಕ್ತರಿಗೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತವು ಸೂಕ್ತ ವ್ಯವಸ್ಥೆ ಮಾಡಿದ್ದು, ಗ್ರಾಮ ದೇವತೆ ಶ್ರೀ ಹುಲಿಗಮ್ಮ ದೇವಿಯು ಈ ವರ್ಷ ಮಳೆ ಬೆಳೆ ನೀಡಲಿವೆಂದು ದೇವಿಯ ಆಶೀರ್ವಾದ ಪಡೆದು ಶುಭ ಕೋರಿದರು.
ಸುಮಾರು ಎಂಟು ದಿನಗಳಿಂದ ಜಾತ್ರೆಯ ಪ್ರಾರಂಭ ಆಗಿ ಇವತ್ತೇನು ಅರೋಲಿ ಗ್ರಾಮದಲ್ಲಿ ನಡೆಯುವಂಥ ಜಾತ್ರೆ ಮಹೋತ್ಸವದಲ್ಲಿ ಇವತ್ತು ಲಕ್ಷಾಂತರ ಭಕ್ತರು ಕೂಡ ಕರ್ನಾಟಕ ರಾಜ್ಯದಿಂದ ಮತ್ತು ತೆಲಂಗ ತೆಲಂಗಾಣದಿಂದ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರದಿಂದ ಬರುವಂಥ ಭಕ್ತರು ಕೂಡ ಲಕ್ಷಾಂತರ ಜನ ಇಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಎಂಟು ದಿನಗಳಿಂದ ಬರುವಂಥ ಜನರಿಗೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಮ್ಮ ತಾಲೂಕು ಆಡಳಿತದಿಂದ, ಜಿಲ್ಲಾ ಆಡಳಿತದಿಂದ ಮತ್ತು ನಾವೆಲ್ಲರೂ ಸೇರಿ, ಗ್ರಾಮದ ಎಲ್ಲರೂ ಸೇರಿ ಕೂಡ ಅವರಿಗೆ ವ್ಯವಸ್ಥೆಗಳನ್ನ ಮಾಡೋದ್ರ ಜೊತೆಗೆ ಇವತ್ತು ರಥೋತ್ಸವ ಕೂಡ ಕಾರ್ಯಕ್ರಮವನ್ನ ಜರುಗ್ತಾ ಇದೆ. ಹಾಗಾಗಿ ಈ ರಥೋತ್ಸವದಲ್ಲಿ ಕೂಡ ಬಹಳ ಲಕ್ಷಾಂತರ ಜನ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಸುರಕ್ಷಿತವಾಗಿ ಎಲ್ಲ ರೀತಿಯಿಂದ ಪೊಲೀಸ್ ಇಲಾಖೆ ಇರ್ಬೋದು, ನಮ್ಮೆಲ್ಲ ಇಲಾಖೆ ಅಧಿಕಾರಿಗಳು ಇವತ್ತು ಉತ್ತಮವಾಗಿ ಕೆಲಸವನ್ನು ಮಾಡೋದ್ರ ಜೊತೆಗೆ ಆ ದೇವಿಯ ಕೃಪೆ ಆಶೀರ್ವಾದಕ್ಕೆ ಪಾತ್ರರಾಗುವುದರ ಜೊತೆಗೆ ಇವತ್ತು ನಾವೆಲ್ಲರೂ ಕೂಡ ಭಕ್ತಾದಿಗಳು ಬಂದವರಿಗೆ ಆ ದೇವಿಯ ಆಶೀರ್ವಾದ ನಮ್ಮೆಲ್ಲರಿಗೂ ಮತ್ತು ಭಕ್ತಾದಿಗಳಿಗೆ ಇರಲಿ ಮತ್ತು ಬರುವಂತ ಈ ವರ್ಷದಲ್ಲಿ ಉತ್ತಮವಾದಂಥ ಮಳೆಗಾಲ ಆಗಿ ರೈತಾಪಿ ವರ್ಗಕ್ಕೆ ಉತ್ತಮವಾದಂಥ ಬೆಳೆಗಳನ್ನ ಸಿಗಲಿ ಮತ್ತು ಬೆಳೆದಂಥ ಬೆಲೆ ಬೆಲೆಗಳನ್ನ ಕೂಡ ಸಿಗಲ ಅಂತ ಕೂಡ ಹಾರೈಸಿ ನಾನು ಆ ದೇವಿಯ ಹತ್ರ ಪ್ರಾರ್ಥನೆ.
ಹುಲಿಗಮ್ಮ ದೇವಸ್ಥಾನದಿಂದ ಪಾದೆಗಟ್ಟೆಯವರೆಗೆ ರಥೋತ್ಸವ ನಡೆಯಿತು.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಭೀಮರಾಯ್ ರಾಮಸಮುದ್ರ, ಪಿಐ ಸೋಮಶೇಖರ್ ಕೆಂಚಾರೆಡ್ಡಿ, ಶ್ರೀ ಹುಲಿಗಮ್ಮ ದೇವಿ ದೇವಸ್ಥಾನ ಸಮಿತಿ ಅರೋಲಿಯ ಕಂದಾಯ ನಿರೀಕ್ಷಕರಾದ ಹನುಮಂತಪ್ಪ ನಾಯಕ್ ಜೆಲ್ಲಿ, ಪ್ರಧಾನ ಅರ್ಚಕರಾದ ಉದಯ್ ಪೂಜಾರಿ, ಜಾತ್ರೆ ಉಸ್ತುವಾರಿಗಳಾದ ಉಪತಹಸೀಲ್ದಾರ್ ಅಬ್ದುಲ್ ರೌಫ್ ಸೇರಿದಂತೆ ಗ್ರಾಮದ ಮುಖಂಡರಾದ ಸಾಲಬೆಂಚಿ ಹನುಮಂತಪ್ಪ, ಅಯ್ಯನಗೌಡ ದದ್ದಲ್, ಮಲ್ಲಿಕಾರ್ಜುನ್ ಗೋನಾಳ್, ಚನ್ನಬಸವ ನಾಯ್ಕ್, ದೊಡ್ಡನಾಗಪ್ಪ, ಸುಬ್ಬಯ್ಯ, ವೆಂಕಣ್ಣ, ಸಿದ್ದಯ್ಯ, ದೊಡ್ಡನಾಗಪ್ಪ, ಹುಲಿಗಯ್ಯ ನಾಯಕ್ ಸೇರಿದಂತೆ ಅನ್ವರ್, ಹನುಮಂತ ಇನ್ನಿತರರು ಇದ್ದರು.
ಶಾಪಿಂಗ್ ಸಖತ್ತಾಗಿದೆ ಅಲ್ವಾ?
ಹಾ ಡ್ಯಾಡ್. ಅಪ್ಪ, ನಿಮ್ಮ ಡ್ರಿಪ್ ಕೂಲ್ ಆಗಿದೆ.
ಡ್ರಿಪ್?
ಡ್ರಿಪ್ ಅಂದ್ರೆ ನಿಮ್ಮ ಔಟ್ಫಿಟ್ ಕೂಲ್ ಆಗಿದೆ.
I know that. ಮತ್ತೆ ಇದು?
This is great, Dad, but right now this is my vibe.
Vibe?
Vibe ಅಂದ್ರೆ my type, like this. ಫ್ಯಾಮ್ಲಿಗೆ ನಾವು ಹೇಳ್ತೀವಿ ಫ್ಯಾಮ್.
ಅಂದ್ರೆ ಇದು ಫ್ಯಾಮ್ ಜಾಮ್?
ಈಗ ಅರ್ಥ ಆಯ್ತಾ?
ಎಲ್ಲ ಅರ್ಥ ಆಗ್ತಾ ಇದೆ.
New times, new trends.